ಎಲ್ಲರೂ ಹೇಳ್ತಾರೆ, ಎಲ್ಲ ನಾವು ಮುಖ್ಯಮಂತ್ರಿ ಆಗ್ತೀವಿ, ನಮಗೂ ಹಾಕಿ ನಮಗೂ ಹಾಕಿ ಅಂತ ಹೇಳೋದು ಹೊಸದೇನಲ್ಲ. ನಮ್ಮನ್ನು ನೋಡಿ ಹಾಕಿ ನಮ್ಮನ್ನು ನೋಡಿ ಹಾಕಿ ಅಂತ ನಾವು ಹೇಳ್ತೀವಿ, ಅವರು ಹೇಳ್ತಾರೆ. CM ಆಗೋದು ಬಿಡುದು ಹೈಕಮಾಂಡ್ ನಿರ್ಧಾರ, ಶಾಸಕರ ನಿರ್ಧಾರ. ಹೇಳ್ತೀವಿ, ಓಟ್ ತಗೊಳ್ಳಿಕ್ಕೆ ನಾವೆಲ್ಲ ಹೇಳ್ತೀವಿ, ನಾವು ಹೇಳ್ತೀವಿ, ನಾವು CM ಆಗ್ತೀವಿ ನಾವು ಹೇಳ್ತೀವಿ.
ಸರ್, ಇಷ್ಟು ದಿನ
ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗಿದ್ದನು ಕೂಡ ಸಿಎಂ ವಿಚಾರ ಬಹಳಷ್ಟು ಚರ್ಚೆಗೆ ಬರ್ತಾ ಇತ್ತು ಸರ್.
ಈಗ ಅದೇ ಅವಶ್ಯಕತೆ ಇಲ್ಲ, ಈಗ ಚುನಾವಣೆ ಅಷ್ಟೇ. ಈಗ ಅದು CM ಯಾರು ಆಗ್ತಾರೆ, ಈಗ ಇದ್ದಾರೆ CM ಒಬ್ಬರೇ ಇದ್ದಾರೆ, ಒಬ್ಬರೇ ಇರ್ತಾರೆ. ಈ ಸದ್ಯಕ್ಕೆ ಪ್ರಶ್ನೆ ಇಲ್ಲ ಅದು.
ಒಂದ್ ವೇಳೆ ಚರ್ಚೆಗೆ ಬಂದ್ರೆ ತಾವು ರೇಸ್ನಲ್ಲಿ ಅದಿರಿ ಅಂದಂಗೆ.
ಇಲ್ಲ ಇಲ್ಲ, ಅದನ್ನ ಹೇಳಿ ಈಗಾಗಲೇ ಅದ್ರ ಬಗ್ಗೆ ನಮ್ಮದು ಇಲ್ಲ ಅಂತ ಎಷ್ಟೋ ಸಾರಿ ಹೇಳಿದ್ದೀವಿ. CM ಚರ್ಚೆ ಈಗಂತ ಅನಾವಶ್ಯಕ, ಈಗ ಚರ್ಚೆ ಈಗ ಏನಿದ್ರು ಚುನಾವಣೆ ಬಗ್ಗೆ ಅಷ್ಟೇ.
ಅಲ್ಲ, ಅವರು DK Shivakumar ಅವರು ತಮ್ಮ ಭಾಷಣದಲ್ಲಿ ಇಷ್ಟು ದಿನ ಒಕ್ಕಲಿಗರಿಗೆ ಕಷ್ಟದ ದಿನಗಳಿದ್ವು, ಮುಂದಿನ ದಿನಗಳಲ್ಲಿ ಒಳ್ಳೆ ದಿನಗಳು ಬರ್ತಾ ಇವೆ ಅನ್ನೋ ಆಂಗಲ್ ಒಳಗೆ CM ಒಂದು
ಸ್ವಾಭಾವಿಕ ಎಲ್ಲರೂ ಹೇಳ್ತಾರೆ, ಎಲ್ಲರೂ ನಾವು ಹೇಳ್ತೇವೆ, ನಾವು ಕಾದ್ ನೋಡ್ರಿ ಇಷ್ಟು ದಿವಸ 70 ವರ್ಷ ಕಾದಿರಿ, ಒಳ್ಳೆ ದಿನ ಬರ್ತಾವ ನಾವು ಭಾಷಣ ಮಾಡಿದ್ದೀವಿ, ಮಾಡೇ ಮಾಡ್ತಾರೆ, ಅದೇನು ಹೊಸದೇನಿಲ್ಲ.
ಅಲ್ಲ, ಅದರಿಂದ ಎಲ್ಲೋ CM ಅಂತ ಒಂದು ಇದು ಇರ್ಬೋದಾ?
ನೋಡೋಣ, ಈ ಸದ್ಯಕ್ಕಂತ ಅದು ಹತ್ರ ಚರ್ಚೆ ಅನಾವಶ್ಯಕ, ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಜನರಿಗೆ ಎಲ್ಲೋ ಒಂದ್ ಕಡೆ ಲೋಕಸಭೆ ನಂತರ ಏನಾದ್ರು ಬೆಳವಣಿಗೆ ಆಗತ್ತೆ ಅನ್ನುವಂತ ಚರ್ಚೆಗಳು.
ಇಲ್ಲ ಇಲ್ಲ, ಆ ರೀತಿ ಯಾವುದೇ ಬೆಳವಣಿಗೆ ಆಗೋಲ್ಲ. 5 ವರ್ಷ ಇರ್ತೈತೆ, ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಇರ್ತೈತೆ. ಒಳ್ಳೆ ಆಡಳಿತ ಕೊಡ್ತಾ ಇದೀವಿ, ಜನ ಮೆಚ್ಚಿದ್ದಾರೆ. ಸೊ ಅದನ್ನ ನಾವು ಮುಂದೆ ಕಂಟಿನ್ಯೂ ಮಾಡ್ತೀವಿ ಅಷ್ಟೇ.
ಸರ್, ಈ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂಗೆ
ಏನಾದ್ರು 15 ದಿವಸ ಮಾಡ್ತಾರೆ ಅಷ್ಟೇ, ಮತ್ತೆ ಆಮ್ಯಾಗ ಏನು ಮಾಡೋದು? ಒಂದು 15 ದಿವಸ ಅಷ್ಟೇ ಜಾತ್ರೆ ಇದೆ, ಓಕೆ.
ಸ್ಮಶಾನದಲ್ಲಿ ಹೊಸ ಕಾರು ಪೂಜೆ ಮಾಡೋರಿಗೆಲ್ಲ ದೇವಸ್ಥಾನಕ್ಕೆಲ್ಲ ಅಡ್ಡಾಡ್ತಾ ಇದಾರಂತೆ ಈ ತರ.
15 ದಿವಸ ಅಷ್ಟು ಬಿಟ್ಟು ಬಿಡುದು ಏನು ಮಾಡೋದು? ಈಗ ನಾಟಕದಾಗ ಹೇಳ್ತಾರಲ್ಲ, 10 ರೂಪಾಯಿ ಕೊಟ್ಟರು 100 ರೂಪಾಯಿ ಕೊಟ್ಟರು ಅಂತ ಸ್ವೀಕಾರ ಮಾಡಿದ ಅಂತ, ಅಷ್ಟು ಮಾಡೋದು ಬಿಟ್ಬಿಡುದು ಅಷ್ಟೇ. ಅದು ನಾಟಕದಾಗ ಹೇಳ್ತಾರೆ, ಸಂಬಳ ಆಯಾರ 10 ರೂಪಾಯಿ ಕೊಟ್ಟಿದ್ರೆ ಅದನ್ನ 100 ರೂಪಾಯಿ ಅಂತ ತಿಳ್ಕೊಂಡ ನಿಮಗೆ ಅವ್ರಿಗೆ ಕೃತಜ್ಞತೆ ಸಲ್ತಿ ಯತ್ನಾಳ್ ಅವ್ರಿಗೆ.
ಆಯರ್ಸ್ಬೇಕು. ಅವ್ರಿಗೆ ನಾವು ಕೃತಜ್ಞತೆ
ಅವ್ರು ಎಷ್ಟು ಬೀಳ್ತಾರೆ ನನಗೆ ಅಷ್ಟು ಓಟ್ ಹೆಚ್ಚು ಬೀಳ್ತಾವ, ಅದು ಬಂದಟ್ಟ ಒಳ್ಳೇದು.
ಮತ್ತು ಕೃತಜ್ಞತೆ ಎಲ್ಲ ಚಿರಋಣಿಯಾಗಿದ್ದೇವೆ,
ಅಲ್ಲ, ತಾವೊಬ್ಬ ರಾಜಕಾರಣಿಯಾಗಿ ಅವ್ರನ್ನ ಹೆಂಗ್ ಡಿಸ್ಕ್ರೈಬ್ ಮಾಡ್ತೀರಿ ಸರ್?
ಇದನ್ನೇ ಹೇಳಿದಿಲ್ಲ, ಈಗ 10 ರೂಪಾಯಿ ಇದ್ದದ್ದು 100 ರೂಪಾಯಿ ಅಂತ ತಿಳಿದು ನಾಟಕದಾಗ ಹೇಳ್ತಾರಲ್ಲ
ಒಂದ್ ಕಡೆ ಬಿಜೆಪಿ ಅವ್ರನ್ನ ಬೈತಾರ, ಮತ್ತೊಂದ್ ಕಡೆ ಕೆಲವೊಬ್ಬರನ್ನ ವೈಯಕ್ತಿಕ ಟೀಕೆ
ಚಿರಋಣಿಯಾಗಿದ್ದೇವೆ ಅಂತ.
ಈಗ ಅದನ್ನ ಹೇಳಿದಾರ, 10 ರೂಪಾಯಿ ಆಹಾರ ಹಾಕಿದ್ರು ನಾವು 100 ಅಂತ ಸ್ವೀಕಾರ ಮಾಡ್ತೀವಿ.
ಮಾಡ್ತಾರೆ.
ಅವ್ರು ಎಷ್ಟು ಕಡೆ ಅಡ್ಡಾಡ್ತಾರೆ ನನಗೆ ಭಾಳ ಒಳ್ಳೇದ. ಹಿಂದೆ ಕೂಡ ನನ್ನ ಕಾನ್ಸ್ಟಿಟ್ಯೂನ್ಸಿಯಾಗ ಭಾಳ ಅಡ್ಡಾಡಿದಾರೆ ಅವರು, 57,000 ಲೀಡ್ ಕೊಟ್ಟಿದ್ದಾರೆ. ಅವ್ರು ಎಷ್ಟು ಬೈತಾರೆ ನಮ್ಮ ಕಾರ್ಯಕರ್ತರು ಎಷ್ಟು ಆಕ್ಟಿವ್ ಆಗ್ತಾರೆ, ಅಗ್ರೆಸಿವ್ ಆಗ್ತಾರೆ. ನಂದೊಂದು ಭಾಷಣ ಇದೆ, ಭಾಷಣ ಮಾಡಿದ್ದೆ ನಾನು. ಅವ್ರು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನು ಬೈಬೇಕಂತ ಹೇಳಿದ್ದೀನಿ. ಯತ್ನಾಳು, ಸೂಲೆಬೇಲಿ, ಮತ್ತೆ ಯಾರು ಅವರು ಇವರು ಬಂದು ವರ್ಷಕ್ಕೊಂದ್ಸಾರಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರ್ಬೇಕು, ಅವರು ಬಂದು ನಮ್ಮನ್ನು ಬೈಬೇಕು, ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗ್ತಾರೆ. ಹಂಗೆ ಸಿಸ್ಟಮ್ ಇದೆ ನಮ್ದು.
ಮಲಗಿದವ್ರನ್ನ ಎಬ್ಬಿಸ್ತಾರೆ.
ಅಲ್ಲಿ ಎಬ್ಬಿಸ್ತಾರೆ
ಅಂದ್ರೆ ಹಿಂಗ್ ಬೈಯೋ ಮೂಲಕನೇ ಜೋಕರ್ ಆಗಿ ಹೋದ್ರ ಏನಂತ?
ಎಲ್ಲ. ಅದನ್ನ ನಾವು ಹೇಳಕ್ಕಾಗಲ್ಲ, ಜನ ಹೇಳ್ಬೇಕು ಅದು ಯಾರು ಏನಂತ, ನಾವು ಅದನ್ನ ಹೇಳಕ್ಕಾಗಲ್ಲ. ನಾವು ರಾಜಕಾರಣಿ ಅಂತ ನೋಡ್ತೀವಿ ಅವ್ರನ್ನ.
ಸೊ ಅವರು ಏನು ಮಾತಾಡ್ಬೇಕಂತ ಅವ್ರು ಬಿಟ್ಟಿದ್ದು, ಅದು ಏನು ಮಾತಾಡಬೇಕು ಏನು ಮಾತಾಡೋದು ನಾವು ಹೇಳಲಿಕ್ಕೆ ಆಗೋಲ್ಲ. ಅವ್ರು ಏನು ಹೇಳಿದ್ರು ಕೂಡ ರಾಜಕೀಯವಾಗಿ ಸ್ವೀಕಾರ ಮಾಡ್ತೀವಿ, ಅದನ್ನು ನಾವು ಅವ್ರ ಥರ ವಿಭಿನ್ನವಾಗಿ ನೋಡ್ಲಿಕ್ಕೆ ಆಗೋಲ್ಲ. ರಾಜಕೀಯಕ್ಕೆ ಸೀಮಿತವಾಗಿದೆ ಅಷ್ಟು ಆರೋಪ ಮಾಡಬೇಕಾಗತ್ತೆ, ಅಷ್ಟನ್ನು ನಾವು ಮಾಡ್ತೀವಿ. ಅವ್ರು ಮಾಡ್ಲಿಕ್ಕೆ ಅವರ ಸ್ವತಂತ್ರ ಇದ್ದಾರೆ, ಏನು ಬೇಕಾದ್ ಮಾತಾಡ್ಲಿಕ್ಕೆ ಸ್ವತಂತ್ರ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಹೆಚ್ಚು ಹೇಳಲಿಕ್ಕೆ ಆಗೋಲ್ಲ.
ಸದ್ಯಕ್ಕೆ ರಾಜ್ಯ ಬಿಜೆಪಿ ಉಸ್ತುವಾರಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.